ಕರ್ನಾಟಕ ರಾಜ್ಯ ಪೊಲೀಸ್ನ ಭವ್ಯ ಇತಿಹಾಸದ ಹೊನ್ನ ಪುಟಗಳಲ್ಲಿ ವಜ್ರಾಕ್ಷರಗಳಲ್ಲಿ ಹೊಳೆವ ದಿನವೇ ಇಂದು ಅಕ್ಟೋಬರ್ ಇಪ್ಪತ್ತೆಂಟು. ಕಾರಣ, ಸಮವಸ್ತ್ರದ ಬಹುಮುಖ್ಯವಾದ ಭಾಗವಾದ ಶಿರಗವಚ ಸಾಂಪ್ರದಾಯಿಕ ಟೊಪ್ಪಿಗೆ ನೈಪಥ್ಯಕ್ಕೆ ಸರಿದು ಹೊಸ ದಿಗಂತ ಮುಟ್ಟುವ ತವಕದಲ್ಲಿ ಕಡು ನೀಲಿ ಬಣ್ಣದ ಪೀಕ್ ಕ್ಯಾಪ್ಗಳನ್ನು ಆರಕ್ಷಕರ ಮುಡಿಗೇರುವ ಐತಿಹಾಸಿಕ ದಿನ. ಈ ಕಾರ್ಯಕ್ರಮಕ್ಕೆ ಅತಿಥಿ ಮಹೋದಯಗಳಾದಿಯಾಗಿ ಇದೀಗ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸುತ್ತಿದ್ದಾರೆ. ಗಣ್ಯರು ವೇದಿಕೆಯನ್ನು ಅಲಂಕರಿಸುತ್ತಿದ್ದಂತೆಯೇ ನಾಡಗೀತೆಯ ಪ್ರಸ್ತುತಿಯೊಂದಿಗೆ ಇಂದಿನ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಸನ್ಮಾನ್ಯರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯರವರು, ಅವರೊಂದಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್ ರವರು, ಡಾಕ್ಟರ್ ಜಿ ಪರಮೇಶ್ವರ ಸನ್ಮಾನ್ಯ ಗೃಹ ಸಚಿವರು, ಶ್ರೀ ರಿಜ್ವಾನ್ ಅರ್ಷದ್ ಕ್ಷೇತ್ರದ ಶಿವಾಜಿನಗರ ಕ್ಷೇತ್ರದ ಶಾಸಕರು, ಶ್ರೀ ನಸೀರ್ ಅಹಮದ್ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮುಖ್ಯ ಕಾರ್ಯದರ್ಶಿಗಳು, Shri Tushar Girinath A C S home, doctor M A Saleem D G ಮತ್ತು ಐಜಿಪಿ ರವರು ಹಾಗೂ ವರಿಷ್ಠ ಅಧಿಕಾರಿಗಳು ಇದೀಗ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಲು ಕೋರಿದೆ. ಈಗ ನಾಡಗೀತೆಯನ್ನ ಪ್ರಸ್ತುತಪಡಿಸಲಾಗುತ್ತೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ಇನ್ನಾವೇಶ, ಹಸುರಿನ ನೀಗಳ ಸಾರೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುವಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಇದೀಗ ಜ್ಯೋತಿ ಬೆಳಗುವ ಮುಖೇನ ಈ ಉನ್ನತ ಶ್ರೇಯೋಭಿಲಾಷೆಗಳಿಗೆ ನಾಂದಿ ಹಾಡಲಿದ್ದಾರೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ಬೆಳಕು ಚೇತನರೂಪಿ. ತನ್ನ ಚೇತನಯುಕ್ತ ಪ್ರಭೆಯಿಂದ ಕಾರ್ಯಕ್ರಮಕ್ಕೆ ಯಶಸ್ಸಿನ ಪ್ರಭೆ ಪಸರಿಸಲಿ ಎಂಬ ಧ್ಯೇಯದೊಂದಿಗೆ ದೀಪ ಬೆಳಗಿ ಶುಭ ಕೋರಲಾಗುತ್ತಿದೆ. ಚೇತನ ರೂಪಿಯ ಸಮಕ್ಷಮದಲ್ಲಿ ಇಲಾಖೆಯ ಹಲವಾರು ಯಶಸ್ಸಿನ ಕಾರ್ಯಕ್ರಮಗಳ ಉದ್ಘಾಟನೆ ಕಾರ್ಯ ಈಗ ಬಂಧುಗಳಿಗೆ. ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ಕ ಮಾದಕ ವಸ್ತುಗಳ ವಿರೋಧಿ ಕಾರ್ಯಾಚರಣೆ ಎ ಎನ್ ಟಿ ಎಫ್ ಪ್ರಾರಂಭವಾಗ್ತಾ ಇದೆ. ಇದರ ಉದ್ಘಾಟನೆಯ ಕಾರ್ಯಕ್ರಮವನ್ನು ಸಹ ವೇದಿಕೆಯಲ್ಲಿನ ಗಣ್ಯರು ನೆರವೇರಿಸಲಿದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಈ ಜ್ಯೋತಿ ಬೆಳಗುವ ಉದ್ಘಾಟನೆ ನಾಂದಿಗೆ ಸ್ವಾಗತವನ್ನ ಶುಭ ಕೋರಬೇಕಾಗಿ ತಮ್ಮೆಲ್ಲರಲ್ಲೂ ಕೋರುತ್ತಿದ್ದೇವೆ.
ಸನ್ಮಾನ್ಯರೇ, ಇದರೊಂದಿಗೆ release of police welfare brochures, police ಕಲ್ಯಾಣ ಕಾರ್ಯಕ್ರಮಗಳ ಕೈಪಿಡಿಗಳನ್ನು ಸಹಿತ ಮೂರು ಕೈಪಿಡಿಗಳನ್ನು ಇದೀಗ ಬಿಡುಗಡೆ ಮಾಡಲಾಗ್ತಾ ಇದೆ. ಮೊದಲಿಗೆ ಆರೋಗ್ಯ ಭಾಗ್ಯ ಯೋಜನೆ, ಕರ್ನಾಟಕ ರಾಜ್ಯ police ಆರೋಗ್ಯ ಕಲ್ಯಾಣ ಟ್ರಸ್ಟ್, ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸನ್ಮಾನ್ಯ ಗೃಹ ಸಚಿವರು ಈ ಒಂದು ಕೈಪಿಡಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
police ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಗುಣಮಟ್ಟ
ಇದರೊಂದಿಗೆ
ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸಲು ಮತ್ತು ಆರೋಗ್ಯಕರ ಕಾರ್ಯಪಡೆಯನ್ನು ಉತ್ತೇಜಿಸಲು ಕರ್ನಾಟಕ ಸರ್ಕಾರವು police ಆರೋಗ್ಯ ಭಾಗ್ಯ ಯೋಜನೆಯನ್ನು ರೂಪಿಸಿದೆ.
ಕರ್ನಾಟಕ ರಾಜ್ಯ police ಕಲ್ಯಾಣ ನಿಧಿ ಮತ್ತು ವಿದ್ಯಾನಿಧಿ ಯೋಜನೆಗಳು, police ಇಲಾಖೆಯ ನೌಕರರು ಸೇವೆಯಲ್ಲಿರುವಾಗ, ಕರ್ತವ್ಯದಲ್ಲಿರುವಾಗ ಮರಣ ಹೊಂದಿದಲ್ಲಿ ಪರಿಹಾರದ ನೆರವು ಕುರಿತು ಮಾಹಿತಿಯುಳ್ಳ ಮೂರು ಕೈಪಿಡಿಗಳನ್ನು ಇದೀಗ ಗಣ್ಯರು ಬಿಡುಗಡೆ ಮಾಡಿದ್ದಾರೆ. ನಾವೆಲ್ಲ ಅಂದರೆ ಕರ್ನಾಟಕ ರಾಜ್ಯ ಪೊಲೀಸ್ನ ಎಲ್ಲ ಸಿಬ್ಬಂದಿಗಳು ಬಹಳ ಸಮಯದಿಂದ, ಬಹಳ ವರ್ಷಗಳಿಂದ, ಶತಮಾನದಿಂದ ಕಾಯುತ್ತಿರುವ ಕಾರ್ಯಕ್ರಮದ ಸನ್ನಿವೇಶ ಸಮಯ ಈಗ.
ನೀಲಿ ಬಣ್ಣದ police ಪೀಕ್ ಕ್ಯಾಪ್ ಉದ್ಘಾಟನೆ ಮತ್ತು ವಿತರಣೆ ಈಗ ನೆರವೇರಲಿದೆ. ನಾಗರಾಜ್, ವೇದಿಕೆಯ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರಾದಿಯಾಗಿ ಗಣ್ಯರು ಈಗ ಪಿ ಕ್ಯಾಪ್ ಉದ್ಘಾಟನೆ ಮತ್ತು ವಿತರಣೆಯನ್ನು ಕೈಗೊಳ್ಳಲಿದ್ದಾರೆ.
ಮುಂದಿನಿಂದ ಶೀಘ್ರ ನಡೆ.
ಈ ಐತಿಹಾಸಿಕ ಕ್ಷಣವನ್ನ ಮನತುಂಬಿಕೊಳ್ಳಿ. ಮತ್ತೆ ಈ ಒಂದು ಪಿ ಕ್ಯಾಪ್ ಕಾರ್ಯಕ್ಕೆ ಭಾಜನರಾಗ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ.
ನಿಲ್ಲಿ. ಬಲಕ್ಕೆ ತಿರುಗಿ ಸರಿ ವಂದಿಸಿ. ವಂದನೆ. ಕೆಳಗೆ. police ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಇದೀಗ ಮುಂದೆ ಬಂದು ನಮ್ಮ ಸಿಬ್ಬಂದಿಗಳಿಗೆ ವಿನೂತನವಾದ ನೀಲಿ ಕ್ಯಾಪ್ಗಳನ್ನು ತೊಡಿಸಲಿದ್ದಾರೆ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಹೇಳಿ ನಾಗರಾಜ್. ನಾಗರಾಜ್ ಕಮಾಂಡ್ ಕೊಡಿ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಕಮಾಂಡ್ ಇದೆ ಸರ್.
ನೀವು ಹೇಳಿ.
police ಸಿಬ್ಬಂದಿಗಳೇ, ಸೋಜಾತನ್ನು ತೆಗೀರಿ. ಕೆಳಗೆ.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಆರ್ನೂರು ಜನ police ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಸಿಬ್ಬಂದಿಗಳೇ, ಪಿ ಕ್ಯಾಪ್ ಅನ್ನು ಧರಿಸಿ.
ಇಲಾಖೆಯ ಮೂಲ ಸ್ತಂಭಗಳಾದ ಕಾನ್ಸ್ಟೇಬಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಧರಿಸುತ್ತಿದ್ದ ಸ್ಲೋ ಚಾಟ್
ಕೆಳಗೆ.
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನೀವು ನಿಮ್ಮ ಹಿಂದೆ ಇರತಕ್ಕಂಥ ಸಿಬ್ಬಂದಿಗಳ ಫೋಟೋವನ್ನು ಸಹಿತ ತೆಗೊಳ್ಬೇಕು.
ಬಾಗಿದ ಹುಬ್ಬುಗಳಿಗೆ ವೃತ್ತಾಕಾರದ ವಿಶಾಲ ಹಂಚಿನಲ್ಲಿ
ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ. ಈಗ ಎಲ್ಲರಿಗೂ ಸಲ್ಯೂಟ್ ಆಗುತ್ತೆ ಸರ್.
ಎಡಭಾಗದ ಹೃದಯದತ್ತ ಮಡಚಿರುವ ಅಲಂಕರಿಸುವ ಸ್ಲೋ ಚಾಟ್ ಇನ್ನು ಮುಂದೆ ಹಚ್ಚ ಹಸಿರಿನ ನೆನಪು ಮಾತ್ರ.
police ಸಿಬ್ಬಂದಿಗಳೇ, ವಂದನೆ. ಕೆಳಗೆ. ಎಡಕ್ಕೆ ತಿರುಗಿ. ಮುಂದಿನಿಂದ ಶೀಘ್ರ ನಡೆ.
ನೇಪಥ್ಯಕ್ಕೆ ಸೇರಿದ ಸ್ಲೋ ಸ್ಲೋ ಚಾಟ್ ಹೊಸದಾಗಿ ಬಂದ ಹೊಸ ಹ್ಯಾಟ್, ಹೊಸ ಪ್ರೇರಣೆ, ಹೊಸ ಪ್ರೇರಣೆ, ಹೊಸ ಮನ್ನಣೆಯೊಂದಿಗೆ ನವಚೇತನಯುಕ್ತ ಪಿ ಕ್ಯಾಪ್ ಅನಾವರಣಗೊಂಡಿದೆ ವೇದಿಕೆಯಲ್ಲಿನ ಗಣ್ಯರಿಂದ.